ಸರ್, ನೀವು ಹೇಳಿದ್ದೀರಿ, ಅದು ಒಳ್ಳೆ ಇದು ಸಲಹೆ. ಬಟ್ ನಾವು ಮುಂದಿನ ದಿನಗಳಲ್ಲಿ ಪತ್ರಕರ್ತರಿಗೆ ಏನಾದರೂ ಒಂದು ಯೋಚನೆ ಮಾಡಿ ಒಳ್ಳೆಯ ಪ್ರಾಜೆಕ್ಟ್ ಮಾಡಿ ಕೊಡುವ ಡೆಫಿನೆಟ್ಲಿ. ನಾನು ಇನ್ನೊಂದು ಹೇಳುವುದಂದರೆ, ಪತ್ರಕರ್ತರಿಗೆ ನಮ್ಮ ಅತ್ತಾವರದಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೇವೆ, ಅದಕ್ಕೆ ಹೆಸರು ರೋಹನ್ ನೆಸ್ಟ್ ಎಂದು. ಅದರಲ್ಲಿ ನೀವು ಬುಕ್ ಮಾಡಿ ಮೂವತ್ತು ಲಕ್ಷಕ್ಕೆ ಹದಿನೈದು ಸಾವಿರ ಕೊಟ್ಟರೆ ನಾವು ಫ್ಲ್ಯಾಟ್ ಮಾಡಿ ಕೊಡ್ತೀವಿ. ಎಷ್ಟು?
ಹದಿನೈದು ಸಾವಿರ.
ಹಾಂ, ನೀವು ಆಪರ್ಚುನಿಟಿ ಸಿಕ್ಕುವಾಗ ಬಿಡ್ತೀರಿ, ನೀವು ಮತ್ತೆ ಹೇಳ್ತೀರಿ ಪತ್ರಕರ್ತರು ಪತ್ರಕರ್ತರು ಹೇಳ್ತೀರಿ. ನೋಡಿ, ನಾನು ರೋಹನ್ ಸ್ಕ್ವೇರ್ಗೆ ಇಪ್ಪತ್ತೊಂದು ಸಾವಿರಕ್ಕೆ ಫ್ಲ್ಯಾಟ್ ಕೊಟ್ಟಿದ್ದೇನೆ, ಕೆಲವರು ಬುಕ್ ಮಾಡಿದ್ದಾರೆ. ಈಗ ಅದೇ ಫ್ಲ್ಯಾಟ್ ಅವರು ಇನ್ವೆಸ್ಟ್ ಮಾಡಿದ್ದು ನಲವತ್ತೆರಡು ಲಕ್ಷ, ಈಗ ಎಂಬತ್ತು ಲಕ್ಷಕ್ಕೆ ಸೇಲ್ ಆಗ್ತದೆ. ಎಲ್ಲಿ ಆಗ್ತದೆ ಮೂರು ವರ್ಷದಲ್ಲಿ ಡಬಲ್?
Twenty twenty two.
ಅವರು ಹಣ ಕೊಟ್ಟದ್ದು ಇಪ್ಪತ್ತೊಂದು ಸಾವಿರದಾಗೆ ಒಂಬತ್ತು ಲಕ್ಷ ಕೊಟ್ಟದ್ದು, ಒಂಬತ್ತು ಲಕ್ಷಕ್ಕೆ ಮೂವತ್ತೈದು ನಲವತ್ತು ಲಕ್ಷ ರೂಪಾಯಿ ಲಾಭ ಆಗಿದೆ. ಹಾಗಾಗಿ ತಾವು ಹೇಳಿದ ನೀವೊಂದು ಒಂದು ದಿಟ್ಟ ಹೆಜ್ಜೆ ಇಡಬೇಕು, ಬರಬೇಕು, ನಮ್ಮಲ್ಲಿ ಬುಕ್ ಮಾಡಬೇಕು, ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ, ನಿಮಗೆ ಮನೆ ಆಗ್ತದೆ. ಈಗ ಹತ್ತವರ ಅವಕಾಶ ಬಿಡಬೇಡಿ, ಅದನ್ನು ತೆಗೆದುಕೊಳ್ಳಿ. ಹಾಂ, ಎಲ್ಲರಿಗೆ ಅದು ಮಾಡಿಕೊಡುವ, ಮುಂದಿನ ದಿನಗಳಲ್ಲಿ ಮಾಡಿಕೊಡುವ. ನಿಮಗೆ ಹೇಗೆ ಬೇಕು ಹೇಳಿ, ಹಾಗೇನೆ ನಾವು ಸ್ಟಿಚ್ ಮಾಡಿ ಒಳ್ಳೆಯ ಮಾಡಿಕೊಡ್ತೇವೆ ಮನೆಯನ್ನು, don't worry.
ನುಡಿದಂತೆ ನಡೆದವರು ಅಂತ ಹೇಳಿದೆ ನಾನು.
ಎಲ್ಲ ಎಲ್ಲ ಬ್ಯಾಂಕ್ ಫೆಸಿಲಿಟಿ ಮಾಡಿ ನಿಮಗೆ ಕೈಗೆ ಎಟಕುವ ರೀತಿಯಲ್ಲಿ ನಾವು ಮಾಡಿಕೊಡ್ತೇವೆ ಸರ್. ಇದು ನಮ್ಮದು ಮಾತು. ರೋಹನ್ ಎಸ್ಟೇಟ್ ಮುಕ್ಕ ಈ ಲೇಔಟನ್ನು ನಾವು ಲಾಂಚ್ ಮಾಡಲಿಕ್ಕೆ ಬಂದಿದ್ದೇವೆ. ನಾನು ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ, ದೃಶ್ಯ ಮಾಧ್ಯಮದವರಿಗೂ ಹಾಗೂ ಎಲ್ಲ ಮಿತ್ರರಿಗೂ, ಎಲ್ಲ ಮೀಡಿಯಾದವರಿಗೂ ನಾನು ಮತ್ತೊಮ್ಮೆ ಶುಭವನ್ನು ಹಾರೈಸ್ತೇನೆ. Thank you. ನಾವು Rohan Corporation ಕಳೆದ ಮೂವತ್ತ ಒಂದು ವರ್ಷದಿಂದ ಸತತವಾಗಿ ಕೆಲವು ಪ್ರಾಜೆಕ್ಟ್ಗಳನ್ನು ಮಾಡಿ ನಾವು ತುಂಬ ಜನರಿಗೆ ತುಂಬ ಪ್ರಾಜೆಕ್ಟನ್ನು ಕೊಟ್ಟಿದ್ದೇವೆ. ಅದು ಇರ್ಬೋದು ರೆಸಿಡೆನ್ಷಿಯಲ್ ಆಗಿರ್ಬೋದು, ಕಮರ್ಷಿಯಲ್ ಆಗಿರ್ಬೋದು, ಲೇಔಟ್ ಆಗಿರ್ಬೋದು, ಹಾಗೆ ತುಂಬ ಪ್ರಾಜೆಕ್ಟ್ಗಳನ್ನು ಅನಾವರಣ ಮಾಡಿದ್ದೇವೆ. ಹಾಗಾಗಿ ಇವತ್ತು ನಾವು ರೋಹನ್ ಎಸ್ಟೇಟ್ ಮುಕ್ಕ, ಇಲ್ಲಿಂದ ಹದಿನೂ ಹದಿನೈದು ಕಿಲೋಮೀಟರ್ ನದಿಯ ತೀರದಲ್ಲಿ ಎಲ್ಲ ಒಳ್ಳೆಯ ಪ್ರಾಪರ್ಟಿಯನ್ನು ನಾವು ಡೆವಲಪ್ ಮಾಡಿ, ಒಳ್ಳೆ ಥರದಲ್ಲಿ ಡೆವಲಪ್ ಮಾಡಿ ಜನರಿಗೆ ಕೊಡ್ತಾ ಇದ್ದೇವೆ ಕೈಗೆ ಎಟಕುವ ರೀತಿಯಲ್ಲಿ. ಹಾಗಾಗಿ ನಾನು ನಿಮ್ಮ ಎಲ್ಲ ಸಹಕಾರವನ್ನು ಕೇಳ್ತಾ ಇದ್ದೇನೆ. ಯಾಕೆಂದರೆ ಇದು ಪ್ರಾಪರ್ಟಿ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಆಗಿದೆ, ಒಳ್ಳೆ ಮನೆ ಕಟ್ಟಿ ನಿಲ್ಲು ನಿಲ್ಲುವ ಸ್ಥಳ ಅವಕಾಶ, ಎಲ್ಲ ಪರ್ಮಿಷನ್ಗಳನ್ನು ನಾವು ಮಾಡಿದ್ದೇವೆ. ಹಾಗಾಗಿ ಆಲ್ರೆಡಿ ಡೆವಲಪ್ ಆಗಿದೆ. ಇದರಲ್ಲಿ ಕ್ಲಬ್ ಕ್ಲಬ್ ಫೆಸಿಲಿಟಿ ಎಲ್ಲ ಒಳ್ಳೆಯ ಥರದಲ್ಲಿ ಮಾಡಿದ್ದೇವೆ. ಹಾಗಾಗಿ ನಾವೆಲ್ಲರೂ ಇದರಲ್ಲಿ ಇದನ್ನು ಬಂದು ನೋಡಬೇಕು ಮತ್ತು ಜನರಿಗೂ ಸಹ ತಿಳಿಸಬೇಕೆಂದು ನಿಮ್ಮಲ್ಲಿ ಒಂದು ಕಳಕಳಿಯನ್ನು ವಿನಂತಿಸುತ್ತೇನೆ. Thank you. ಇದು ಪ್ರಾಪರ್ಟಿಯು ಹದಿನೈದು ಎಕರೆ ಸ್ಥಳ, ಹೈವೇ ಬದಿಯಲ್ಲಿದೆ. ಹಾಗಾಗಿ ಹೈವೇ ಬದಿಯಲ್ಲಿದೆ, ರಿವರ್ ರಿವರ್ ಅಲ್ಲ, ರಿವರ್ನ ಇದು ಯಾವುದು ಬ್ಯಾಕ್ ವಾಟರ್ ಬ್ಯಾಕ್ ವಾಟರ್ ಸೈಡಲ್ಲಿದೆ. ನಾವು ಅದನ್ನು as per MUDA rule regulation ಪ್ರಕಾರ ನಾವು ಡೆವಲಪ್ ಮಾಡಿದ್ದೇವೆ. ಅದಕ್ಕೆ ಬೇಕಾದ ಎಲ್ಲ ಪರ್ಮಿಷನ್ ನಾವು ತೆಗೆದಿದ್ದೇವೆ. ಫಸ್ಟ್ ಆಫ್ ಆಲ್ ನಾವು ರೇರಾವನ್ನು ಮಾಡಿದ್ದೇವೆ, second C R Z conversion ಎಲ್ಲವನ್ನು ಮಾಡಿದ್ದೇವೆ. ಹಾಗಾಗಿ ಎಲ್ಲ ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲವನ್ನು ಮಾಡಿದ್ದೇವೆ. ಮತ್ತು ನೀರಿನ ನೀರಿನ ಕೊಯ್ಲನ್ನು ಮೀನ್ಸ್ ಹಾರ್ವೆಸ್ಟನ್ನು ಮಾಡಿದ್ದೇವೆ. ಕ್ಲಬ್ ಹೌಸ್ ಫೆಸಿಲಿಟಿ ಇದೆ, ಎಲ್ಲ ಜನರಿಗೆ ಬೇಕಾದ ಎಲ್ಲ ಫೆಸಿಲಿಟಿಗಳನ್ನು ಕೊಟ್ಟು ಒಳ್ಳೆಯ ಥರದಲ್ಲಿ ಮಾಡಿದ್ದೇವೆ. ನಂದು ಒಂದೇ ವಿನಂತಿ, ತಾವೆಲ್ಲರೂ ಬಂದು ಒಂದು ಸಾರಿ ನೋಡಿ ನಮಗೆ ಸಹಕರಿಸಬೇಕಾಗಿ ಕೇಳಿಕೊಳ್ತೇವೆ. ಫೋರ್ ತೌಸಂಡ್ ರುಪೀಸ್ನಾಗಿ ಸೇಲ್ ಮಾಡ್ತಾ ಇದ್ದೇವೆ, ಸ್ಕ್ವೇರ್ ಫೀಟಿಗೆ ಫೋರ್ ತೌಸಂಡ್. ಈಗ ಫೋರ್ ತೌಸಂಡ್ ಹೇಳಿದ ಕೂಡಲೇ ನೀವು ಹೇಳ್ಬೋದು ಅದೇನು ಹೊಸ ರೂಲ್ ಮಂಗಳೂರಿಗೆ, ಬ್ಯಾಂಗ್ಳೂರಲ್ಲಿ ಎಲ್ಲ ಸ್ಕ್ವೇರ್ ಫೀಟ್, ಹಾಗೆ ಮಂಗಳೂರಲ್ಲಿ ಸ್ಕ್ವೇರ್ ಫೀಟ್ನಾಗಿ ನಾವು ಮಾಡಿದ್ದೇವೆ. ಸ್ಕ್ವೇರ್ ಫೀಟಿಗೆ ಫೋರ್ ತೌಸಂಡ್ ಮೀನ್ಸ್ ಸೆನ್ಸಿಗೆ ಹದಿನೆಂಟು ಲಕ್ಷ ರೂಪಾಯಿ ಆಗ್ತದೆ. ಈಗ ಬುಕ್ ಮಾಡಿದವರಿಗೆ ಇನ್ನೊಂದು ಹದಿನೈದು ದಿನ ಬುಕ್ ಮಾಡಿದವರಿಗೆ, ಈಗ ಬುಕ್ ಮಾಡಿದವರಿಗೆ ನಾವು ಒಂದು ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೇವೆ. ಒಂದು ಹದಿನೈದು ದಿನ. ತುಂಬ ಪ್ರಾಜೆಕ್ಟ್ ಬರ್ತದೆ ಮಂಗಳೂರಿಗೆ, ಪ್ರಾಜೆಕ್ಟ್ ಬೇಕು. ಯಾಕೆಂದರೆ ತುಂಬ ಜನ ಒಂದು ಎರಡು ಅನ್ಡಿವೈಡೆಡ್ ಎರಡು ಡಿಸ್ಟ್ರಿಕ್ಟ್ ಜಾ ಒಟ್ಟುಗಾದರೆ ಒಂದು ಐವತ್ತು ಲಕ್ಷ ಜನ ಇದ್ದಾರೆ. ಐವತ್ತು ಲಕ್ಷ ಜನ ರೂರಲ್ನಿಂದ ಅರ್ಬನಿಗೆ ಬರ್ತಾ ಇದ್ದಾರೆ because of medical facility, education facility, ಬೇರೆ ಬೇರೆ ಫೆಸಿಲಿಟಿಯಿಂದ ಮಂಗಳೂರಿಗೆ ಬರ್ತಾ ಇದ್ದಾರೆ, ಮುಖ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ತುಂಬ ಡಿಮಾಂಡ್ ಇದೆ, ರಿಯಲ್ ಎಸ್ಟೇಟಿಗೆ ತುಂಬ ಡಿಮಾಂಡ್ ಇದೆ. ಹಾಗಾಗಿ ಎಲ್ಲರಿಗೊಂದು ಸಿಟಿ ಒಳಗಡೆ ಮನೆ ಆಗಬೇಕೆಂದಿರ್ತದೆ. ಹಾಗಾಗಿ ತುಂಬ ಡಿಮಾಂಡ್ ಉಂಟು. ಎಷ್ಟು ಮನೆ ಕಟ್ಟಿದರೂ ಸೇಲ್ ಆಗ್ತದೆ, ಒಳ್ಳೆಯ ಮನೆಗಳಿದ್ದರೆ ಡೆಫಿನೆಟ್ಲಿ ಸೇಲ್ ಆಗ್ತದೆ. ಸರ್, ಮ್ಯಾಂಗ್ಳೂರ್ ಈಗ ನೋಡಿ ಬ್ರ್ಯಾಂಡ್ ಮ್ಯಾಂಗ್ಳೂರ್ ಅಂತ ಹೇಳ್ತಿದೆ. ನಾನು ಮೊದಲಿನಿಂದ ಹೇಳ್ತಿದ್ದೇನೆ, ಮಂಗಳೂರು ಒಂದು ಹೆವೆನ್. ಮಂಗಳೂರು ನಗರ ಹೇಳಿದರೆ ಭಾರಿ ಒಂದು ಸುಂದರ ನಗರ. ಇದಕ್ಕೆ ಎಲ್ಲ ಟೈಪಿದ್ದು ಪೋರ್ಟ್ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ರೈಲ್ವೆ ಇರ್ಬೋದು, ಸೀ ಪೋರ್ಟ್ ಇರ್ಬೋದು, ರೋಡ್ ಆಕ್ಸೆಸಿಬಿಲಿಟಿ ಎಲ್ಲ ಇದೆ. ಹಾಗಾಗಿ ಮಂಗಳೂರು ಒಂದು ಸುಂದರ ನಗರ. ಮಂಗಳೂರು ಎಂದರೆ ಹೆವೆನ್ ನನ್ನ ಲೆಕ್ಕದಲ್ಲಿ. ಹಾಗಾಗಿ ಮಂಗಳೂರು ಇಷ್ಟು ಇರುವಾಗ ತಾವೆಲ್ಲರೂ ಬ್ರ್ಯಾಂಡ್ ಮೀಡಿಯಾದವರು ಬ್ರ್ಯಾಂಡ್ ಮ್ಯಾಂಗ್ಳೂರು ಹೇಳ್ತಾ ಇದ್ದೀರಿ. ಈ ಮ್ಯಾಂಗ್ಳೂರು ಬ್ರ್ಯಾಂಡ್ನಿಂದಾಗಿ ತುಂಬ ಜನ ಮಂಗಳೂರಿಗೆ ಮುಖ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ತುಂಬ ಜನ ಮಂಗಳೂರಿಗೆ ಮುಖ ಮಾಡುವಾಗ ಅವರಿಗೆ ತುಂಬ ಡಿಮಾಂಡ್ ಇದೆ. ಹಾಗಾಗಿ ಮಂಗಳೂರು ಇನ್ನು ಹತ್ತು ವರ್ಷದಲ್ಲಿ ನನ್ನ ಪ್ರಕಾರ ಇಪ್ಪತ್ತು ಸಾವಿರ ರೂಪಾಯಿ ರೇಟ್ ಆಗುವ ಚಾನ್ಸ್ ಇದೆ. ಇಪ್ಪತ್ತು ಸಾವಿರ ರೇಟ್ ಆಗುವಾಗ ತಾವು ಹೇಳ್ಬೋದು, ಓ ನಾನು ಆವಾಗ ಈಗ ಎಂಟು ಸಾವಿರ ಸಾವಿರ ಇರುವಾಗ ಏಳು ಸಾವಿರ ಇರುವಾಗ ಬೈ ಮಾಡ್ಬೋದಿತ್ತಲ್ಲ, ಯಾಕೆ ಬೈ ಮಾಡಲಿಲ್ಲ ಅಂದು. ನನ್ನ ಪ್ರಕಾರ ಇನ್ನೊಂದು ಹತ್ತು ವರ್ಷದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ರೇಟ್ ಆಗ್ತದೆ, ತುಂಬ ಡಿಮಾಂಡ್ ಇದೆ. ಮತ್ತು ಇನ್ನೊಂದು, ಅದು ಮಾತ್ರ ಅಲ್ಲ, ನಾನು ನೈನ್ಟೀನ್ ನೈಂಟಿ ಫೋರಲ್ಲಿ ನಾಲ್ನೂರು ರೂಪಾಯಿಗೆ ಫ್ಲ್ಯಾಟ್ ಮಾರಿದ್ದೇನೆ. ಅದೇ ಫ್ಲ್ಯಾಟಿಗೆ ಈಗ ನಾಲ್ಕು ಸಾವಿರ ರೂಪಾಯಿ.
ಹಾಂ, ಹೊಸ ಫ್ಲ್ಯಾಟಿಗೆ ಎಂಟು ಸಾವಿರ ರೂಪಾಯಿ ಈ ಶಿವಬಾಗ್ ಏರಿಯಾದಲ್ಲಿ. ಹಾಗಾಗಿ ಹೇಳ್ತೇನೆ, ಮಂಗಳೂರು ಬೆಳೀತದೆ, ಮಂಗಳೂರೊಂದು ಸುಂದರ ನಗರ. ಹಾಗಾಗಿ ಮಂಗಳೂರಿಗೆ ಈಗ ತುಂಬ ಜನ ಮುಂಬೈ, ಡೆಲ್ಲಿ, ಬ್ಯಾಂಗ್ಳೂರು, ಹೈದರಾಬಾದ್, ಚೆನ್ನೈ ತುಂಬ ಜನ ಇಲ್ಲಿ ಮುಖ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಮನೆ ಬೇಕೆಂದಿದೆ. ಹಾಗಾಗಿ ಮಂಗಳೂರು ಇಂಪ್ರೂವ್ ಆಗ್ತದೆ, ಒಳ್ಳೆಯ ಫ್ಯೂಚರ್ ಇದೆ. ಹಾಗಾಗಿ ಮೊನ್ನೆ ತಾನೇ ನಾನು ಕೇಳಿದೆ, ಜನವರಿಯಿಂದ ಸಿಂಗಾಪುರಕ್ಕೆ ಸಹ ಫ್ಲೈಟ್ ಆಗ್ತದೆ. ಹಾಗಾಗಿ ಇನ್ನು ಬೇರೆ ಬೇರೆ ದೇಶಕ್ಕೆ ಇಲ್ಲಿಂದ ಫ್ಲೈಟ್ ಹಾಕುವ ಚಾನ್ಸ್ ಇದೆ. ಹಾಗಾಗಿ ಮಂಗಳೂರು ತುಂಬ ಇಂಪ್ರೂವ್ ಆಗ್ತದೆ ಎಂದು ನನ್ನ ಒಂದು ಆಲೋಚನೆ ಮತ್ತು ನನ್ನ ಒಂದು ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್.